ಸ್ನೇಹಿತರೆ, honnevaniಗೆ ಸ್ವಾಗತ. ನಾವಿಂದು ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರರ ಸಾಲಿನ ವಿಶ್ವಾವಸು ಸಂವತ್ಸರದ ಮಿಥುನ ರಾಶಿಯವರ ರಾಶಿ ಭವಿಷ್ಯವನ್ನು ಸಂಕ್ಷಿಪ್ತವಾಗಿ ನೋಡೋಣ. ಅಷ್ಟಮ ಹಾಗೂ ಧರ್ಮಾಧಿಪತಿಯಾದ ಶನಿ ಕರ್ಮಸ್ಥಾನದಲ್ಲಿ ಕುಳಿತು ನಿಮಗೆ ಧರ್ಮಕ್ಕೆ ಸಂಬಂಧಪಟ್ಟಂತೆ ಶುಭ ಕಾರ್ಯಗಳಾಗಿ ಹಣ ಖರ್ಚು ಮಾಡಿಸುತ್ತಾನೆ. ಧಾರ್ಮಿಕ ಪಿತೃ ಕಾರ್ಯಗಳನ್ನು ಮಾಡುವ ಯೋಗವಿದೆ. ಕರ್ಮಸ್ಥಾನದಲ್ಲಿರುವ ಶನಿ ನಿಮಗೆ ಉದ್ಯೋಗದಲ್ಲಿ ಒಳ್ಳೆಯ ಸ್ಥಾನಮಾನವನ್ನು ಕರುಣಿಸುತ್ತಾನೆ. ವಿದೇಶದಲ್ಲಿ ಕೆಲಸ ಮಾಡಲು ಅವಕಾಶ ಸಿಗುವ ಸಾಧ್ಯತೆಯಿದೆ. ಚತುರ್ಥ ಹಾಗೂ ಸಪ್ತಮ ಭಾವವನ್ನು ಶನಿ ನೋಡುವುದರಿಂದ ಪಾಲುದಾರಿಕೆ ವ್ಯವಹಾರಗಳಲ್ಲಿ ಯಶಸ್ಸು ಸಿಗಲಿದೆ. ಆದರೆ ಫಲ ನಿಧಾನವಾಗಿ ಸಿಗುವ ಸಾಧ್ಯತೆ ಇದೆ. ಮೇ ಹದಿನೈದರಿಂದ ಗುರು ಮಿಥುನ ರಾಶಿಯನ್ನು ಪ್ರವೇಶಿಸುವುದರಿಂದ ವಿದ್ಯಾರ್ಥಿಗಳಿಗೆ ಒಳ್ಳೆಯದಿದೆ. ಓದಿನ ಕಡೆ ಗಮನ ಕೊಟ್ಟರೆ ಉತ್ತಮ ಅಂಕಗಳನ್ನು ಪಡೆಯುವಿರಿ. ನವಮ ಸ್ಥಾನದಲ್ಲಿರುವ ರಾಹುವಿನಿಂದಾಗಿ ಕುಟುಂಬ ಸದಸ್ಯರಲ್ಲಿ ಅನಾರೋಗ್ಯ ಕಾಡಬಹುದು. ಆದರೆ ಗುರುವಿನ ದೃಷ್ಟಿ ನವಮಕ್ಕೂ ಇರುವುದರಿಂದ ಭಯಪಡಬೇಕಾಗಿಲ್ಲ. ಜ್ಞಾನಕಾರಕನಾದ ಗುರು ಮತ್ತು ಕೇತುವಿನ ದೃಷ್ಟಿ ನವಮಕ್ಕೆ ಇರುವುದರಿಂದ ಆಧ್ಯಾತ್ಮಿಕ ವಿಷಯದಲ್ಲಿ ಆಸಕ್ತಿ ಹೆಚ್ಚಾಗಲಿದೆ. ಅವಿವಾಹಿತರಿಗೆ ವಿವಾಹದ ವಿಷಯದಲ್ಲಿ ವಿಳಂಬ, ವಿಘ್ನ, ತೊಂದರೆಗಳು ಎದುರಾಗಬಹುದು. ಅಕ್ಟೋಬರ್, ನವೆಂಬರ್ ತಿಂಗಳಲ್ಲಿ ಸರ್ಕಾರಿ ನೌಕರರಿಗೆ, ಕಂಪನಿಗಳಲ್ಲಿ ಕೆಲಸ ಮಾಡುವವರಿಗೆ ಒಳ್ಳೆಯದಾಗಲಿದೆ. ಸ್ವಂತ ಉದ್ಯೋಗದಲ್ಲಿ ಇರುವವರಿಗೆ, ಪಾಲುದಾರಿಕೆಯಲ್ಲಿ ಉದ್ಯೋಗ ಕೈಗೊಂಡವರಿಗೆ ಅಭಿವೃದ್ಧಿ ಕಂಡುಬರಲಿದೆ. ರಾಜಕೀಯ ಕ್ಷೇತ್ರದಲ್ಲಿ ಇರುವವರು ಯಶಸ್ಸು ಕಾಣಲಿದ್ದಾರೆ. ನಿಮ್ಮ ಆರ್ಥಿಕ ಕ್ಷೇತ್ರದಲ್ಲಿ ಪ್ರಗತಿ, ಕುಟುಂಬದಲ್ಲಿ ನೆಮ್ಮದಿಯ ವಾತಾವರಣ ಕಂಡುಬರಲಿದೆ. ನವೆಂಬರ್ ಹದಿನೈದರಿಂದ ವರ್ಷಾಂತ್ಯದವರೆಗಿನ ಅವಧಿಯಲ್ಲಿ ನಿಮ್ಮ ಸಾಂಸಾರಿಕ ಜೀವನ ತೃಪ್ತಿಕರವಾಗಿ ಇರುವುದಿಲ್ಲ. ಮಕರ ರಾಶಿಯಲ್ಲಿ ಅಂದರೆ ನಿಮ್ಮ ರಾಶಿಯಿಂದ ಅಷ್ಟಮ ಸ್ಥಾನದಲ್ಲಿ ರವಿ, ಶುಕ್ರ, ಬುಧ ಹಾಗೂ ಕುಜಗಳ ಸಂಗಮವಾಗಲಿವೆ. ಅನಾರೋಗ್ಯ, ಬಂಧು ಬಳಗದವರೊಂದಿಗೆ ವೈಮನಸ್ಯ, ಹಣಕಾಸಿನ ವಿಷಯದಲ್ಲಿ ತೊಂದರೆ ಎದುರಾಗಬಹುದು. ಈ ಅವಧಿ ನಿಮಗೆ ಪರೀಕ್ಷಾ ಕಾಲ. ಹೀಗಾಗಿ ಬರುವ ಕಷ್ಟಗಳನ್ನು ತಾಳ್ಮೆಯಿಂದ ಎದುರಿಸಿರಿ. ಲಕ್ಷ್ಮೀ ನಾರಾಯಣನ ಪೂಜೆ ಮಾಡಿ, ಇದರಿಂದ ನಿಮಗೆ ಒಳ್ಳೆಯದಾಗಲಿದೆ. ಒಟ್ಟಿನಲ್ಲಿ ನಿಮಗೆ ಈ ವರ್ಷದ ಪೂರ್ವಾರ್ಧದ ಅವಧಿ ಒಳ್ಳೆಯದಿದೆ.